ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. Tumkur ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮುದ್ದನಹಳ್ಳಿ ಮಂಗಳಘಟ್ಟ ಕೆರೆ ನಮ್ಮೂರು ನಮ್ಮ ಕೆರೆ ಯೋಜನೆ ಅಡಿಯಲ್ಲಿ ಜೀರ್ಣೋದ್ಧಾರಗೊಂಡ ಕೆರೆ ಹಸ್ತಾಂತರ ಹಾಗೂ ನಾಮಫಲಕ ಅಳವಡಿಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ಶಿವನಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಂಗಾಧರಯ್ಯ, ಕೃಷಿ ಮೇಲ್ವಿಚಾರಕರಾದ ಯೋಗೀಶ್, ಯೋಜನಾಧಿಕಾರಿ ಪ್ರೇಮಾನಂದ, ಸೇವಾ ಪ್ರತಿನಿಧಿ ಮಾರುತಿ, ಜಿಲ್ಲಾ ನಿರ್ದೇಶಕ ದಿನೇಶ್, ಮುದ್ದನಹಳ್ಳಿ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಎಂಆರ್ ಮುರಳಿ ಸಿದ್ದಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅತ್ಯುತ್ತಮವಾದಂಥ ಕೈಂಕರ್ಯಕ್ಕೆ ತಾವುಗಳು ತೊಡಗಿಸ್ಕೊಂಡು ಇಲ್ಲಿವರೆಗೂ 854 ಕೆರೆಗಳ ಅಭಿವೃದ್ಧಿನ ತಾವುಗಳು ಇಡೀ ನಾಡಿನಾದ್ಯಂತ ಮಾಡ್ಕೊಂಡ್ಬಂದಿದ್ದೀರಿ. ಇಲ್ಲಿ ಮುದ್ದೇನಹಳ್ಳಿಯಲ್ಲಿ ಇದು ನೀವೇನು ಕೆರೆ ಕಟ್ಟೆನ ತಾವು ಅಭಿವೃದ್ಧಿ ಮಾಡಿದ್ದೀರ. ಈಗ ಇದರಿಂದ ಗ್ರೌಂಡ್ ವಾಟರ್ ರೀಚಾರ್ಜ್ ಜೊತೆಗೆ ಪಶು ಪಕ್ಷಿಗಳಿಗೆ, ನಮ್ಮ ಹಸು, ಎಮ್ಮೆ, ಕುರಿಗಳಿಗೆ, ಮೇಕೆಗಳಿಗೆ ಪ್ರತಿಯೊಂದಕ್ಕೂ ಇದರಿಂದ ಅನುಕೂಲ ಆಗ್ತಿರೋದ್ರ ಜೊತೆಗೆ ಭೂಮಿ ಸುತ್ತಮುತ್ತ ಫಲವತ್ತಾಗೋದ್ರು. ಇಷ್ಟು ನೀವು ಹೇಳ್ತಾ ಬಂದ್ರೆ ಇಷ್ಟು ಟ್ರ್ಯಾಕ್ಟ್ರು ಇಲ್ಲಿಂದ ಲೋಡು ಹೊರಗಡೆ ಹೋಯ್ತು ಮಣ್ಣಿದು ಅಂತೇಳಿ ಬೇರೆ ಬೇರೆ ಕಡೆ ನಾವು ನೋಡ್ತಾ ಇದ್ದೀವಿ. ಕೆರೆಗಳು ಕೋಡಿ ಬಿತ್ತು ಕೋಡಿ ಬಿತ್ತು ಅಂತೀವಿ ನಾವು. ಮಳೆ ಸಣ್ಣ ಸಣ್ಣ ಮಳೆಗೂ ಕೋಡಿ ಬಿತ್ತು ಅಂತೀವಿ. ಆ ಹೂಳು ಎಷ್ಟು ತುಂಬಿರ್ತದೆ ಅಂತ ಹೇಳಿದ್ರೆ ಆ ಕೆರೆ ವಿಸ್ತೀರ್ಣ ಎಷ್ಟಿರ್ತದೆ ಅದರ ಡಬ್ಬಲ್ ಮಣ್ಣು ಅಲ್ಲೇನೆ ತುಂಬಿಕೊಂಡಿರ್ತದೆ. ನಾವುಗಳು ಅದನ್ನ ತಾಲೂಕಾಡಳಿತ, ಜಿಲ್ಲಾಡಳಿತ ಕಡೆ ರೈತರುಗಳನ್ನ, ಆ ಗ್ರಾಮಸ್ಥರು ನಾವು ವಿಶ್ವಾಸಕ್ಕೆ ತಗೊಂಡು ಕಾರ್ಯರೂಪಕ್ಕೆ ನಾವು ಮುಂದಕ್ಕೆ ಹೋದ್ರೆ, ಈಗ ನಾವು ಏನ್ ಮಾಡ್ತಾ ಇದ್ದೀವಿ, ಒಂದೆಲ್ಲಾದ್ರೂ ರುದ್ರಭೂಮಿ ನಾವೇನಾದ್ರೂ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಅಂತ ನೋಡ್ತೀವಿ. ಒಂದು ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕು ಅಂದ್ರೆ ಅಣ್ಣಪ್ಪನ ಕಡೆ ನಾವು ಕೇಳ್ತೀವಿ. ಒಂದು ಮಾಸ್ ಮ್ಯಾರೇಜ್ ಮಾಡಬೇಕು ಅಂತ ಹೇಳಿದ್ರೆ ಪೂಜ್ಯರ ಕಡೆ ನಾವು ನೋಡ್ತಾ ಇದ್ದೀವಿ. ಶಾಲೆಗಳು ಏನಾದರೂ ಅಲ್ಲಿ ಕಟ್ಟಡಗಳಾಗಬೇಕು, ಶೌಚಾಲಯ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಮಾತೃಶ್ರೀ ಅವ್ರನ್ನ ಹೋಗಿ ಭೇಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲ ಸಂಪೂರ್ಣವಾಗಿ ನಮಗೆ
ರೂಪಾಯಿ ಮೊತ್ತದಲ್ಲಿ ಪೂಜ್ಯರು ಹಣವನ್ನ ಮಂಜೂರು ಮಾಡಿದ್ರು. ಈ ವರ್ಷದ ಕೆರೆ, ಈ ಕೆರೆಯನ್ನ 8 ಲಕ್ಷ ಮೊತ್ತದಲ್ಲಿ ಈ ಕೆರೆಯನ್ನ ನಾವು ಪುನಶ್ಚೇತನವನ್ನ ಮಾಡಿದ್ದೇವೆ. ಇವತ್ತು ನಮ್ಮ ಈ ಭಾಗದಲ್ಲಿ, ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಇದುವರೆಗೆ ಸುಮಾರು 5 ಕೆರೆಗಳನ್ನ ಪುನಶ್ಚೇತನ ಮಾಡಿದ್ದೇವೆ. ಸುಮಾರು ಇದು 6ನೇ ಕೆರೆ. ಇವತ್ತು ನಾವು ಈ ಕೆರೆಯನ್ನ ಹಸ್ತಾಂತರ ಕೂಡ ನಾವು ಮಾಡ್ತಾ ಇದ್ದೇವೆ.
ನಮ್ಮ ತುಮಕೂರು ಒಂದು ಜಿಲ್ಲೆಯಲ್ಲಿ ಇದುವರೆಗೆ ಸುಮಾರು 58 ಕೆರೆಗಳನ್ನ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಪುನಶ್ಚೇತನ ಮಾಡಿರುವಂತ ತಮಗೆಲ್ಲ ಗೊತ್ತಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೆ ಸುಮಾರು ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ 856 ಕೆರೆಗಳನ್ನ ಇವತ್ತು ಪುನಶ್ಚೇತನವನ್ನ ಮಾಡಿರುವಂತಹದ್ದು. ಜೊತೆಗೆ ಇದುವರೆಗೆ ಈ ಕೆರೆ ಪುನಶ್ಚೇತನ ಕಾರ್ಯಕ್ರಮಕ್ಕೆ ಪೂಜ್ಯರು ಅನುದಾನ ಮೊತ್ತ.